ಇವತ್ತು ಜಹಾಪನ ತಮ್ಮ ಭಾವಚಿತ್ರ ಮಾಡಿಸ್ತಿದ್ದಾರೆ. ಜಹಾಪನ, ಸ್ವಲ್ಪ ಗಲ್ಲ ಮೇಲೆ. ಸಾಕ್ ಸಾಕ್. ಜಹಾಪನ, ನಿಮ್ಮ ಫೋನ್ ಬಹಳ ಹೊತ್ತಿನಿಂದ ರಿಂಗ್ ಆಗ್ತಿದೆ, ಪ್ಲೀಸ್ ಚೆಕ್. ಜಹಾಪನ ಪ್ಲೀಸ್. ಈಗ ಫ್ರೀಜೇ ಆಗಿರ್ತೀರಾ. ಯಾರೋ ನಿಮ್ಮ ಡಿಮ್ಯಾಟ್ ಅಕೌಂಟಿನ ಮೊಬೈಲ್ ನಂಬರ್ ಮತ್ತು ಇಮೇಲ್ ಐಡಿ ಚೇಂಜ್ ಮಾಡಿದ್ದಾರೆ. ಏನು? ನಾವು ಇಲ್ಲಿದ್ದೇವೆ. ಎಲ್ಲ ನಿನ್ನ ತಪ್ಪು. ಸಿಪಾಯಿಗಳೇ! ಜಹಾಪನ, ಇವರೆಲ್ಲ ಮುಗ್ಧರು. ನೀವು ಬೇಗನೆ ನಿಮ್ಮ ಡಿಪಾಸಿಟರಿ ಪಾರ್ಟಿಸಿಪೆಂಟ್ ಅನ್ನ ಸಂಪರ್ಕಿಸಿ. ಎಲ್ಲಿ ತನಕ ಈ ಸಮಸ್ಯೆ ಬಗೆಹರಿಯುವುದಿಲ್ವೋ ನಿಮ್ಮ ಡಿಮ್ಯಾಟ್ ಅಕೌಂಟ್ ಅನ್ನ ಫ್ರೀಸ್ ಆಗಿಡಿ. <laughs> ಇಲ್ಲಿ ನೋಡಿ, ಇನ್ನೊಂದು scam. No, only slam the scam. ಖಂಡಿತ ನಿಜ. ಸ್ಕ್ಯಾಮರ್ಸಿನ ಪ್ರಯತ್ನವನ್ನ ವಿಫಲವಾಗಿಸಿ. ಅಗತ್ಯದ ನೋಟಿಫಿಕೇಶನ್ಸ್ ಮೇಲೆ ಸ್ವಲ್ಪ ಗಮನ ಹರಿಸಿ. ಹೂಡಿಕೆದಾರರ ಜಾಗೃತಿಗಾಗಿ SEBI ಯಿಂದ ಜಾರಿ.